ಇಲ್ಲ, ನೆರಳಲ್ಲ, ಬಿಸಿಲಿಗೆ ಹೋಗ್ಬೇಕು ನಾವು.
ಕಾಚೇನಹಳ್ಳಿ ಮೂರನೇ ಕಾಚೇನಹಳ್ಳಿ ಏತ ನೀರಾವರಿ
ನಮ್ಮ ದಂಡಿಗನಹಳ್ಳಿ ಹೋಬಳಿಯ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಕಾಚೇನಹಳ್ಳಿ ಏತ ನೀರಾವರಿಗೆ ಸಂಬಂಧಪಟ್ಟಂತೆ ಈ ದಿವಸ ನಮ್ಮೂರ ಕೆರೆ ಕೆರೆ ತುಂಬಿರೋದ್ರಿಂದ ಮಾನ್ಯ ಸಂಸದರು ನಮ್ಮೂರ ಬಾಗಿನ ಮಾಡಕ್ಕೆ ಬಂದಿದ್ದಾರೆ.
ಜಿ ಎಸ್
ಸರಿ ಸುಮಾರು ತೊಂಬತ್ನಾಲ್ಕನೇ ಇಸ್ವಿಯಿಂದ ಈ ಈ ಯೋಜನೆ ಪರ ಪ್ರಾರಂಭ ಆಗಿತ್ತು, ತೊಂಬತ್ತೆರಡು ಪ್ರಾರಂಭ ಆಗಿತ್ತು.
ತೊಂಬತ್ತೊಂದು ತೊಂಬತ್ತೊಂದು
ಆ ಯೋಜನೆ ಕೆಲವೊಂದು ಕಾರಣಗಳಿಂದ ಕುಂಠಿತವಾಗಿ ಈಗ ಸಂಪೂರ್ಣಗೊಂಡಿದೆ. ಇದಕ್ಕೆ ನಮ್ಮ ಸಂಸದರಾದಂತಹ ಶ್ರೇಯಸ್ ಪಟೇಲ್ ರವರ ಪರಿಶ್ರಮ, ಶ್ರದ್ಧೆ ಮತ್ತು ಕಾಳಜಿ, ನಿರಂತರ ಹೋರಾಟ, ನಿರಂತರ ಅವರ ಹೋರಾಟದಿಂದ ಇವರು ನಮ್ಮ ಕೆರೆಗೆ ಮತ್ತು ನಮ್ಮೂರು ಕೆ ನಮ್ಮ ಕೆರೆಗೆ ಜೊತೆಗೆ ನಮ್ಮ ಸುತ್ತಮುತ್ತ ಗ್ರಾಮದ ಎಲ್ಲಾ ಊರಿನ ಕೆರೆಗಳಿಗೆ ನೀರು ಹರಿದಿದೆ.
ತಾತರ್ದು ಅಂತ
ಹಾಗಾಗಿ ನಾವು ದಂಡಿಗನಹಳ್ಳಿ ಹೋಬಳಿಯ ಎಲ್ಲಾ ಜನರು
ಚಿರಋಣಿ.
ಮಾನ್ಯ ಶ್ರೇಯಸ್ ಪಟೇಲ್ ಅವರ ಕುಟುಂಬಕ್ಕೆ ಯಾವಾಗಲೂ ನಾವು ಚಿರಋಣಿಯಾಗಿರ್ಬೇಕಾಗ್ತದೆ ಈ ವಿಷಯದಲ್ಲಿ. ಹಾಗೇನೆ ಮುಂದುವರೆದು ಮುಂದುವರೆದಂತೆ ಇನ್ನು ಕೆಲವೊಂದು ಗ್ರಾಮಗಳಿಗೆ, ಕೆಲವೊಂದು ಗ್ರಾಮದ ಕೆರೆಗಳಿಗೆ ನೀರು ಹೋಗಬೇಕಾದ ಆ ನಿಟ್ಟಿನಲ್ಲಿ ಸಂಸದರು ನಿರಂತರವಾಗಿ ಎಲ್ಲ ಸಂಪರ್ಕ ಅಧಿಕಾರಿಗಳ ಜೊತೆ ಮತ್ತು ಸರ್ಕಾರ ಜೊತೆ ಸಂಪರ್ಕದಲ್ಲಿದ್ದು ಆ ಒಂದು ಕಾರ್ಯವನ್ನು ಆದಷ್ಟು ಬೇಗ ಪೂರ್ಣಗೊಳಿಸಲಿಕ್ಕೆ ಅವರು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ, ಈ ಈ ಭಾಗಕ್ಕೆ ನೀರು ಬರ್ಲಿಕ್ಕೆ ಕಾರಣದಂತ ಅವ್ರಿಗೆ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು ನಮ್ಮ ದಂಡಿಗನಹಳ್ಳಿ ಹೋಬಳಿಯ ಒಂದು ಆಶಾದಾಯಕ ಯೋಜನೆ ಅದು ಕಾಚನಹಳ್ಳಿ ಏತ ನೀರಾವರಿ ಯೋಜನೆ. ಆಗ್ಲೇ ಮೊದಲನೇ ಹಂತ, ಎರಡನೇ ಹಂತ ಸಂಪೂರ್ಣ ಆಗಿ ಈಗ ಮೂರನೇ ಹಂತದ ಆ, ಕಾಮಗಾರಿ ಚಾಲ್ತಿಯಲ್ಲಿದ್ದು ಅದು ಸಹ ಬಹುತೇಕ ಆ, ಪೂರ್ಣಗೊಂಡಿದ್ದು, ಇನ್ನು ಸುಮಾರು ಆ, ನಾಲ್ಕೈದು ಗ್ರಾ ಗ್ರಾಮದ ಕೆರೆಗಳು ತುಂಬುವಂತ ಕೆಲಸಕ್ಕೆ ಕೆಲಸ ಶುರುವಾಗಿದ್ದು, ಜೊತೆಗೆ ಇವತ್ತು ಆ ಮೂರನೇ ಹಂತದ ಒಂದು ಯಶಸ್ವಿ ಆ, ದಾಪುಗಾಲಿನಡಿ ನಮ್ಮ ದೊಡ್ಡಕರಡೇವು ಗ್ರಾಮದ ದೊಡ್ಡ ಕೆರೆಯಲ್ಲಿ ಇವತ್ತು ಕೆರೆ ತುಂಬುದಂತ ಹಬ್ಬದ ವಾತಾವರಣ ನಮ್ಮ ದೊಡ್ಡ ಕರಡೇವಲ್ಲಿ ಇವತ್ತು ಮನೆ ಮಾಡಿದ್ದು. ಆ, ನಮ್ಮ ಇಲ್ಲಿ ಮುಖಂಡರಾದಂತಹ ನಮ್ಮ ಆ, ಮಾಜಿ ಅಧ್ಯಕ್ಷ ಅಂತ ಉಮೇಶ್ ಅಣ್ಣ ಅವರು, ನಮ್ಮ ವಿನೀತ್ ಅಣ್ಣ ಅವರು, ನಮಗೆಲ್ಲ ಆ, ಈ ಭಾಗದ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಆ, ಕೆರೆಗೆ ಆ, ಬಾಗಿನವನ್ನು ಹಾಕಿದ್ವಿ. ಕೆರೆ ಅಂದ್ರೆ ನಮ್ಗೆಲ್ಲ ತಾಯಿ ಸಮಾನ. ಹಾಗಾಗಿ ಆ ತಾಯಿಗೆ ಬಾಗಿನ ಅರ್ಪಿಸಿ ಆ, ಸುಭೀಕ್ಷವಾಗಿರ್ಲಿ, ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಇದೇ ರೀತಿ ಕೆರೆ ತುಂಬಿ ಅಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ವಿ. ಆ, ನಿಮ್ಗೆಲ್ಲ ಗೊತ್ತಿರೋಂಗೆ ಕಾಚಿನಲ್ಲಿ ಏತ ನೀರಾವರಿ ಒಂದು ಆ, ಯೋಜನೆ ಇದು. ಆ, ಇಡೀ ನಮ್ಮ ದಂಡಿಗನಹಳ್ಳಿ ಹೋಬಳಿಗೆ ಒಂದು ಜೀವನಾಡಿ. ಯಾಕಂತ ಹೇಳಿದ್ರೆ ಆ, ಈ ಕಡೆ ಆ, ಬಳದರೆ ಸೋಮನಾಥ್ನಳ್ಳಿ, ಶೆಟ್ಗೋಡ್ನಳ್ಳಿ ಈ ಕಡೆ ಭಾಗದಿಂದ ಶುರುವಾದ್ರೆ ಈ ಕಡೆ ನಮ್ಮ ಆ, ಕುಡ್ಕುಂದಿವರೆಗೂ, ಅರಸೀಕೆರೆ ತಾಲೂಕು ಕುಡ್ಕುಂದಿವರೆಗೂ ಈ ಯೋಜನೆ ಹೋಗ್ತದೆ.
ಅದು ಎರಡನೇ ಹಂತದ್ದು.
ಮೊದಲನೇ ಹಂತದಲ್ಲಿ ಸುಮಾರು ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಹೋಬಳಿ ಆ, ಒಳಗೊಂಡಿರುತ್ತೆ. ಎರಡನೇ ಹಂತದಲ್ಲಿ ಸಂಪೂರ್ಣವಾಗಿ ನಮ್ಮ ದಂಡಿಗನಹಳ್ಳಿ ಹೋಬಳಿ ನೋಡಿ, ಇನ್ನು ಮೂರನೇ ಹಂತದಲ್ಲಿ ನಮ್ಮ ದಂಡಿಗನಹಳ್ಳಿ ಹೋಬಳಿ ಜೊತೆಗೆ ಆ, ಚನ್ನಪಟ್ಟಣ ತಾಲೂಕಿನ ಸ್ವಲ್ಪ ಕಸಬಾ ಹೋಬಳಿ ಹಾಗೂ ಆ, ಗಂಚಿ ಹೋಬಳಿಗೆ ಈ ಒಂದು ನೀರು ಹೋಗುತ್ತೆ. ಒಂದು ಆಶಾದಾಯಕ ಯೋಜನೆ ನಮ್ಮ ತಾತ ಪುಟ್ಟಸ್ವಾಮಿಗೌಡರ ಒಂದು ಆ, ಆ, ಅವರ ಒಂದು ಕನಸಿನ ಒಂದು ಯೋಜನೆ. ಜೊತೆಗೆ ಅವ್ರಿಗೆ ಏನಾದ್ರೂ ಮಾಡಿ ದಂಡಿಗನಹಳ್ಳಿ ಹೋಬಳಿಗೆ ನೀರು ಕೊಡ್ಬೇಕು ಅನ್ನೋ ಒಂದು ಒಂದು ಹಠ ಮತ್ತೆ ಇಚ್ಛಾಶಕ್ತಿ ಇತ್ತು. ಅದು ಇವತ್ತು ನೆರವೇರಿದೆ. ಇನ್ನೂ ಸಹ ಕ- ಕಾಮಗಾರಿಗಳಿದೆ. ಅದನ್ನ ನಾನೇ ಮುಂದೆ ಆ, ನಿಂತು ಸೂಪರ್ವೈಸ್ ಮಾಡಿ ಆ, ಇನ್ಯಾವ ಕ- ಕಟ್ಟೆಗೆ ನೀರು ತುಂಬಬೇಕು ಅದನ್ನ ಬುಚ್ಚುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ವಿ. ಆ, ನಮ್ಮೆಲ್ಲರಿಗೂ ಒಂದೇ, ಜನಪ್ರತಿನಿಧಿ ಆದವ್ರಿಗೆ ಮ- ಮೂಲ ಸೌಕರ್ಯ ಕಲ್ಪಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಯಾರೇ ಆಗಿರ್ಲಿ ಜನಪ್ರತಿನಿಧಿ, ನೀರು, ರಸ್ತೆ, ಚರಂಡಿ ಇದೆಲ್ಲ ಜವಾಬ್ದಾರಿ. ಹಾಗಾಗಿ ಆ, ಇದೊಂದು ಜೀವನಾಡಿ, ಆ, ಎಷ್ಟೋ ದನ ಕರುಗಳಿಗೆ, ಬೆಳೆಗೆ, ತೆಂಗಿನ ಮರಕ್ಕೆ ಉಪಯೋಗ ಆಗುವಂತಹ ಒಂದು ಆ, ಏತ ನೀರಾವರಿ ಯೋಜನೆ ಎಲ್ರಿಗೂ ಸುಭಿಕ್ಷವಾಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇವತ್ತು ಗ್ರಾಮದಲ್ಲಿ ಹಬ್ಬದ ವಾತಾವರಣ. ಯಾಕಂತ ಹೇಳಿದ್ರೆ ಊರಲ್ಲಿ ಕೆರೆ ಕಟ್ಟೆ ತುಂಬಿದ್ರೆ ಒಂದು ಆ, ಶುಭ ಸ- ಶುಭ ಅಂತ ಹೇಳ್ತಾರೆ. ಹಾಗಾಗಿ ಹಾಗಾಗಿ ಇವತ್ತು ಊರಿನ ಎಲ್ಲ ಸಂತೋಷ ನೋಡಿದ್ರೆ ಆ ಸಂತೋಷದಲ್ಲಿ ನಾವು ಭಾಗಿಯಾಗ್ತಿದೀವಿ ಅಂದ್ರೆ ನಮ್ಮ ಒಂದು ಸೌಭಾಗ್ಯ.
ಹಬ್ಬನೇ ಅಂತ ಹೇಳಿ, ಹಬ್ಬ, ಊರ ಹಬ್ಬ ಇದು. ಇವರೆಲ್ಲ ಹೇಳ್ಬೇಕಲ್ಲ.
ಹಾಗಾಗಿ ಇದೇ ರೀತಿ ಆ, ಕಾ- ಮೂರನೇ ಹಂತನ ಮುಕ್ತಾಯಗೊಳಿಸೋದು ನಮ್ಮ ಜವಾಬ್ದಾರಿ. ಅದನ್ನ ಮಾಡುವ ಕೆಲಸ ನಾವು ಮಾಡ್ತೀವಿ.